Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾವು mantralayakಕೆ ಬಂದಿದ್ದೀವಿ. ಇವಾಗ ನಾವು ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ ದೇವ್ರ ದರ್ಶನ ಮಾಡೋಕ್ಕೆ. ನಾವು ಅಂದ್ಕೊಂಡಿದ್ವಿ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನ ಬೇಗ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಆಗಲಿಲ್ಲ. ಇವಾಗ ಹತ್ತು ಗಂಟೆ ಆಗಿದೆ. ನಾವು ಅಂದ್ಕೊಂಡಿದ್ವಿ ಬೆಳಗ್ಗೆ ಏಳು ಗಂಟೆ ಇಲ್ಲ ಎಂಟು ಗಂಟೆಗೆ ದರ್ಶನ ಮುಗಿಸ್ಕೊಂಡು ಬರೋಣ ಅಂತ, ಆದರೆ ಆಗಲಿಲ್ಲ. ಯಾಕಂದರೆ ಟ್ರೈನು ಬರೋಕ್ಕೇ ಮಧ್ಯರಾತ್ರಿ ಹನ್ನೆರಡುವರೆಗೆ ಬಂತು. ರೈಲ್ವೆ ಟೇಷನಿಂದ ನಾವು mantralayakಕ್ಕೆ ದೇವಸ್ಥಾನದ ಹತ್ತಿರ ಬರೋಕ್ಕೆ ಒಂದು ಗಂಟೆ ಆಯಿತು. ಒಂದು ಅರ್ಧ ಗಂಟೆಯಲ್ಲಿ ಬಂದು ರೂಮ್ ನೋಡಿಕೊಂಡು ರೂಮಲ್ಲಿ ಇರೋಷ್ಟೊತ್ತಿಗೆ ಒಂದು ಎರಡು ಗಂಟೆ ಆಯಿತು. ಎರಡು ಗಂಟೆ ಬಂದು ರೂಮಲ್ಲಿ ಸೇರಿಕೊಂಡು ಎರಡೂವರೆಗೆ ಮಲ್ಕೊಂಡ್ವಿ. ಎದ್ದೇಳೋಕ್ಕೆ ಲೇಟ್ ಆಯಿತು. ಹಾಗಾಗಿ ಇವಾಗ ದೇವ್ರ ದರ್ಶನಕ್ಕೆ ಹೋಗೋಕ್ಕೂ ಲೇಟೇ ಆಯಿತು. ಇಲ್ಲಿ ನಾನು ಕಾಯಿ, ಕರ್ಪೂರ, ಹೂವು, ಹಣ್ಣು ತಗೋತಾ ಇದ್ದೀನಿ ದೇವ್ರಿಗೆ. ಅವರು ಆ ಸೇವಂತಿಗೆ ಹೂ ಕೊಡ್ತೀನಿ ಅಂತಂದರು, ಅದು ಬೇಡ, ಎಕ್ಸ್ಟ್ರಾ ದುಡ್ಡು ಕೊಡ್ತೀನಿ, ಕನಕಾಂಬ್ರಿ ಹೂವೇ ಕೊಡಿ ಅಂತ ಎಕ್ಸ್ಟ್ರಾ ಕನಕಾಂಬ್ರಿ ಹೂವು ತೊಗೊಂಡೆ. ಹೂವಿನ ಹಾರ ತೊಗೊಳ್ಬೇಕು ಅಂತ ಅಂದ್ಕೊಂಡೆ, ಅಲ್ಲಿ ಎಲ್ಲೂ ಹೂವಿನ ಹಾರನೇ ಇರಲಿಲ್ಲ. ಇದೇ ನೋಡಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಎರಡು ಕಣ್ಣು ಸಾಲದು ಆ ದೇವಸ್ಥಾನ ನೋಡೋಕ್ಕೆ.
ಗೋಶಾಲೆಯ ನಿರ್ವಹಣೆಗಾಗಿ, ಉಚಿತ ವೈದ್ಯಕೀಯ ಸೌಕರ್ಯದಿಂದ ಕೂಡಿರುವಂತಹ ಆಸ್ಪತ್ರೆಯ ನಿರ್ವಹಣೆಗಾಗಿ, ಪ್ರಾಚೀನ ಗ್ರಂಥಗಳ ಪ್ರಕಟಣೆಗೆ, ಸಂಶೋಧನೆ.
mantralaya ಸುತ್ತಮುತ್ತ ಒಂದು ಐದು ದೇವಸ್ಥಾನ ನೋಡ್ಬೋದು. ಗೋಶಾಲೆಗಳಿದ್ದಾವೆ, ಮತ್ತು ಪಂಚಮುಖಿ ಆಂಜನೇಯ ದೇವಸ್ಥಾನ ನೋಡ್ಬೋದು. ಹಾಗೆಯೇ ಗುರು ರಾಘವೇಂದ್ರ ಸ್ವಾಮಿ ವಿಶ್ರಾಂತಿ ಮಾಡಿರೋಂಥ ಸ್ಥಳ ನೋಡ್ಬೋದು, ಬಿಚ್ಚಾಲೆ ನೋಡ್ಬೋದು. ಹೀಗೆ ಐದು ಸ್ಥಳಗಳಿದೆ. ಅದೆಲ್ಲ ನೋಡಿಕೊಂಡು ಆರಾಮಾಗಿ ಬರ್ಬೋದು ನೀವು ಯಾರಾದರೂ ಹೋದರೆ. ತುಂಬ ಚೆನ್ನಾಗಿದೆ. ನೆಮ್ಮದಿ ಅಲ್ಲಿ ಇಲ್ಲಿ ಹುಡ್ಕೋಕ್ಕಿಂತ ಈ ದೇವಸ್ಥಾನದಲ್ಲಿ ಹೋಗಿ ಬಂದರೆ ನೆಮ್ಮದಿ ತಾನಾಗೇ ಬರುತ್ತೆ. ಆದರೆ ಸತ್ಯ ದಾರಿಯಲ್ಲಿ, ಧರ್ಮದ ದಾರಿಯಲ್ಲಿ ಹೋಗಿರಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಘವೇಂದ್ರ ಸ್ವಾಮಿ ದರ್ಶನ ಮಾಡೋಕ್ಕಿಂತ ಮುಂಚೆ ಮಂಚಾಲಮ್ಮ ತಾಯಿ ದರ್ಶನ ತಗೊಂಡು ದೇವಸ್ಥಾನದ ಒಳಗಡೆ ಹೋಗಬೇಕು. ನೋಡಿ, ಇದೇನೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಒಳಗಡೆ ಹೋಗೋ ಗೋಪುರ.
ದೇವಸ್ಥಾನದ ಒಳಗಡೆ ಹೋಗಿ ರಾಯರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಪಾಪು ಹಸುವಾಗ್ತಾ ಇದೆ ಅಂತ ಇದ್ಲು, ಅದಕ್ಕೋಸ್ಕರ ಅವಳಿಗೆ ಹಾರ್ಲಿಕ್ಸ್ ಕೊಡಿಸ್ದ್ವಿ. ನಾವು ಟೀ ಕುಡಿದ್ವಿ. ಅದಾದಮೇಲೆ ರೂಮ್ ಕಡೆ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.